ನಮಸ್ಕಾರ ಎಲ್ಲಾರ್ಗು. ನಾ ಅಂತೂ ಎಲ್ಲಿ ಊರಿಗೆ ಹೋದ್ರುನು ಬಿಟ್ರನು ಎಡಿಟಿಂಗ್ ಅಂತೂ ಮಾಡಾಕ ಬೇಕ್ರಿ. ಅದಕ್ಕ ಮುಂಜಾನೆ ಮುಂಜಾನೆ ನಾ ಇಲ್ಲಿ ಎಡಿಟಿಂಗ್ ಮಾಡ್ಕತ್ತೀನು.
ನಮ್ ಪನ್ನು ಯಾನ ಇಲ್ಲಿ ಪೌನೇರ್ ಮನಿಗ್ ಬಂದಾಳ್ರಿ, ಮತ್ತ್ ಭಾಳ ಓಡಾಳಕ್ಕದಾಳು ಜಾತ್ರೆಗೆಲ್ಲ, ಭಾಳ ಫುಲ್ ದನ್ಸ್ಕದಾಳ್ರಿ. ಇವತ್ತೇನಂದ್ರ ಇಲ್ಲಿ ಸ್ಪೆಷಲ್ ನಾಷ್ಟಾ ಆಲೂ ಪರೋಟ ನಡ್ದೈತಿ. ಪಂಜಾಬ್ದವ್ರು ಮಾಡ್ಕದಾರ ನೋಡ್ರಿ, ಪಂಜಾಬಿ ಸ್ಪೆಷಲ್ ಆಲೂ ಪರೋಟ.
ಪಂಜಾಬಿ
ಇವ ನಮ್ಮ ಮಾಮಿನ ತಮ್ಮಾರಿ. ಇವಂಗ ನಾವ್ ಹಂಗ್ಸಾಕತ್ತಿದ್ದು ಏನಂದ್ರ ಇವ್ ಪಂಜಾಬ್ದಕಿನ್ ಮಾಡ್ಕೊಂಡ ಲವ್ ಮ್ಯಾರೇಜ್, ಅದಕ್ಕ ಪಂಜಾಬಿ ಸ್ಪೆಷಲ್ ಆಲೂ ಪರೋಟ ಅಂತ.
ಹೇಳಿ.
ಇನ್ನೊಂದ್ ಕಡೆ ನಮ್ ಪನ್ನು ಮೊಬೈಲ್ ನೋಡೋತ್ರಾಗ ಬಿಸಿ ಇದ್ದಳ್ರಿ, ನಮ್ ಶಿವಾರ್ಥ ಕಿತಾಪತಿ ಮಾಡೋತ್ರಾಗ ಬಿಸಿ ಇದ್ದ. ಅಂಡ್ ಎಲ್ಲಾರು ಇಲ್ಲಿ ಆಲೂ ಪರೋಟ ನಾಷ್ಟಾ ಮಾಡ್ಕತ್ತೀರಿ. ನಮ್ ಪನ್ನು ಮಸ್ತ್ ಆಗೈತಿ ಅಂತ ಹೇಳಾಕತ್ತಿಳು.
ಇಲ್ಲಿ ಏನಂದ್ರ ರೀ, ನಮ್ ಪನ್ನು ಇಲ್ಲಿ ಚಾನ್ಸ್ ಹೊಡ್ಕೋಬೇಕು, ರೊಕ್ಕ ಸಿಗ್ಬೇಕಂತ ಆರ್ತಿ ಮಾಡ್ಕೊಳ ಪನ್ನು ಗುರ್ತಿದ್ನಿಂದೆಲ್ಲ ಅತ್ತು ಇಲ್ಲಿ ಒಂದ್ ರೂಪಾಯಿ ಹಾಕೊಂಡ ಪನ್ನು.
ಪನ್ನುಂದಾಗನ ಈಗ ನೆಕ್ಸ್ಟ್ ರಿಯಲ್ ಫೈಟಿಂಗ್ ಚಾಲು ಆಗ್ತೈತಿ ನೋಡ್ರಿ ಅಕ್ಕ ತಮ್ಮ ಅಂದ.
ಸುಮ್ಮಿದ ಬಹು ಬೀಜ ಐತಿ ಅಂತ ಅಂದ್ರ ಬೆಳ್ಸ್ಕೋದಿರ್ತೈತಿ, ಅದಕ್ಕ ಇದೆಲ್ಲ ನಾಟಕ ನಡೀತೈತಿ. ಮುದ್ದಮ್ ಫೈಟಿಂಗ್ ಆಯ್ತ ನೋಡ್ರಿ ಇಲ್ಲಿ. ಬಿ ಮತ್ತ ಎಲ್ಲಾರು ತಯಾರಾಗುತ್ರಾಗ ಬಿಸಿ ಇದ್ರ, ಅವ್ನ್ ಕಸ ಹುಡ್ಗುತ್ರಾಗ ಬಿಸಿ ಇದಾರಿ. ನಮ್ ಪನ್ನು ಮೇಡಮ್ ಅಂತೂ ಜಾತ್ರ್ಯಾಗ ಹೋಗೋದೈತಿ ಅಂದ್ರು ಫುಲ್ ಖುಷ್. ನಾವೀಗ ಎಲ್ಲಾರು ರೆಡಿ ಆಗಿ
ಜಾತ್ರೆಗೆ ಹೋಗೋರ್ದೇವ್ರಿ.
ಪನ್ನುನ್ ಫೇವ್ರೇಟ್ ಪ್ಲೇಸ್ ಹೋಗ್ಬರ್ದೇವ್ರಿ ಜಾತ್ರ್ಯಾಗ. ಹೋಗೋದ
ಎಲ್ಲ ಜೋಕಾಳ್ಯಾಗ ಹೋಗೋದು.
ಈಕ ಎಲ್ಲತ್ರಾಗ ಅನ್ಸ್ತಾಳ್ರಿ ಖರೆ, ಇಲ್ಲಿ ಅಷ್ಟ ಡಿಮ್ಯಾಂಡ್ ನಿಮ್
ಇಲ್ಲ, ನಾ ಈ ಸರ್ತಿ.
ನಮ್ ಪನ್ನು ಭಾಳ ಅಂದ್ರ ಭಾಳ ಅನ್ಸ್ತಾಳ್ರಿ. ಹೋದ್ ವರ್ಷ ಏನಾಯ್ತಂದ್ರ ದೊಡ್ಡ ಜೋಕಾಳ್ಯಾಗ ಕೂತಿಳು ಎಲ್ಲಾರ್ ಕೂಡ, ಆದ್ರ ಅಳ್ಕೋತ ನಡುಕ ಸ್ಟಾಪ್ ಮಾಡಿ ತೆಳಗಿಳ. ಅಷ್ಟೆಲ್ಲಾ ಅನ್ಸ್ತಾಳ, ಆದ್ರ ಕಾನ್ಫಿಡೆನ್ಸ್ ನೋಡ್ರಿ, ನಾ ಕುಂಡ್ತೇನಂತ ಹೇಳತ್ತಾಳು. ಸೊ ನಮ್ ಪನ್ನು ಮೇಡಮ್ದ್ ಕೇಳಿ ಮೊದಲ್ ನಾವ ಜೋಕಾಳಿ ಕಡೆ ಬಂದು
It's not a game. It's a rage thing.
ಪನ್ನು ಅಂಜುಲ್ದ ಕುಂತಾಳಂದ್ರ ಅದು ಮಿಕ್ಕಿ ಮೌಸ್ದಾಗ ಅಷ್ಟರಿ. ಆದ್ರ ನಮ್ ಶಿವಾರ್ಥ ಬಿ ಅಂಜುಲಾಗಿದ್ದ, ಅವ ಬಿ ಮಸ್ತ್ ಬಗ್ಗೆ ಎಂಜಾಯ್ ಮಾಡ್ಕತ್ತಿದ್. ಪನ್ನು ಮೇಡಮ್ ನ ಮಿಕ್ಕಿ ಮೌಸ್ದಾಗ ಕುನ್ಸ್ಕೊಂಡ ನೆಕ್ಸ್ಟ್ ನಾವ ಬೇರೆ ಜೋಕಾಳ್ಯಾಗ ಹೋಗೋರ ಇದ್ದು ಅಸ್ತಕ.
ನಮ್ ಶಿವಾರ್ಥ ನೋಡ್ರಿ ಇಲ್ಲಿ ಜೋಕಾಳ್ಯಾಗ ಕೊಂಡು ಅನ್ಕದ.
ಶಿವಾರ್ಥ ಅನ್ಸ್ತಾ ಎಂಬಲ್ ಅಂತ ನಾವ್ ಅನ್ಕೊಂಡಿದ್ರ ಅವಂತೂ ನಾ ಕುಂಡಾವ ಅಂತ ಹೇಳಿ ಅದ್ರ ಕಡೆ ನೋಡಿ ಡಬ್ಬ ಬೀಳ್ಕತ್ತಿದ್ರಿ. ಶಿವಾರ್ಥಗ ಒಂದ ತ್ರಕ್ ಕೂತ ಸಾಕಾಗ್ಲಿಲ್ರಿ, ಮತ್ ಇನ್ನೊಂದ್ ತ್ರಕ್ ಕುಂತೇನತ್ತ ಅಳ್ಕತ್ತಿದ್ದ. ಅದಕ್ಕ ಮತ್ ಬೇರೆ ತ್ರಾಗ ನಮ್ಮ ಅಕ್ಕನ್ ಮಗನ ಮತ್ ಅವನ ಕುಂಚಿದ್ದು, ಅತ್ರಾಗ ಬಿ ಅವ್ನ್ ಗಪ್ ಕೂತಿದ್ದ. ನಮ್ ಪನ್ನು ಮೇಡಮ್ ಅಂತೂ ಡೇರಿಂಗ್ ಮಾಡಿ ಹೆಂಗೋ ಏನೋ ಈ ಬ್ರೇಕ್ ಡ್ಯಾನ್ಸ್ ದಾಗ ಕೂತ ಬಿಟ್ಟಳ್ರಿ ಈ ವರ್ಷ. ಮತ್ ಶಿವಾರ್ಥ ಅಂತೂ ಫುಲ್ ಎಂಜಾಯ್ ಮಾಡ್ಕತ್ತಿದ್ರಿ. ಹಂಗ ಇಲ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಬಹಳಷ್ಟು ಜನ ಗಟ್ ಬಿದ್ರು, ನಮಗೂ ಬಹಳ ಖುಷಿ ಐತ್ರಿ. ಸೊ ಇಲ್ಲಿ ಮಹಾರಾಷ್ಟ್ರದಾಗ ಬಂದ್ರುನು ಅವ್ರು ನಮ್ನ ಗುರ್ತಾ ಹಿಡಿಯತ್ತಾರ.
ಈಗ್ರ ಅಳ್ಕತ್ತಿ ನೋಡ್ರಿ ಇಲ್ಲಿ ಬ್ಯಾಕ್ ಗ್ರೌಂಡ್. ಮತ್ತೆ ಕ್ಯಾಮ್ರಾ ಚಲೋ ಬಣ್ಣ ಏನಿಲ್ಲ ಅಂತ ಹೇಳ್ತಾಳು. ಎಲ್ಲ ಬೇಕಾಗಿದಾವ್ರಿ ನಮ್ ಪನ್ನು ಏನಿಲ್ಲ.
ಸೊ ಜೋಕಾಳಿ ಎಲ್ಲ ಮುಗಿಸಿ ನಾವು ಜಾತ್ರೆಗ್ ತಿರ್ಗಾಡಕ್ ಬಂದಿದ್ದು ರೀ. ಒಂದ್ ಕಡೆ ಪನ್ನು ದನ್ಸ್ಕತ್ತಿಳು, ಇನ್ನೊಂದ್ ಕಡೆ ನಮ್ಮ ಅಕ್ಕನ ಮಕ್ಕಳು ದನ್ಸ್ಕತ್ತಿರು. ಲಾಸ್ಟ್ ಕ ನಮ್ ಪನ್ನು ಐಸ್ ಕ್ರೀಮ್ ತಗೊಂಡ ಮನಿಗ್ ಬಂದಳ್ರಿ. miniblog ಇಷ್ಟ ಆದ್ರ ಲೈಕ್ ಶೇರ್ ಫಾಲೋ ಮಾಡ್ರಿ. ನಮಸ್ಕಾರ.